ಎಲ್ರಿಗೂ ನಮಸ್ಕಾರ. ನಾನು ಸಮಾಜ ಕಾರ್ಯ ಸ್ನಾತಕೋತ್ತರ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಮಾಡಿದ್ವಿ. ಮಾಡಿದಾಗ ಕೆಲವೊಂದು ಸಹಪಾಠಿಗಳು ನಮ್ಮಲ್ಲಿ ಕನ್ನಡದಲ್ಲಿ ಬರಿಬೇಕು ಅಂತ ಕನ್ನಡದಲ್ಲಿ ಬರೆದ್ರು. ಆದ್ರೆ ಆ ಒಂದು ದಿನದಲ್ಲಿ ಕನ್ನಡದಲ್ಲಿ ಪುಸ್ತಕಗಳು ಇರಲಿಲ್ಲ. ಸೊ ತುಂಬಾ ಕಷ್ಟಪಟ್ರು. ನೋಟ್ಸ್ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ನೋಟ್ಸ್ ಹೋಗ್ತಾ ಇತ್ತು. ಸೊ ಅದು ಒಂದು ದಶಕಗಳ ಕಾಲ ಈ ನೋಟ್ಸ್ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಹೋಗಿ ಅದನ್ನ ಓದಿ ಅವರು ಪರೀಕ್ಷೆಗಳನ್ನ ತಗೊಳ್ತಾ ಇದ್ರು. ಸೊ ಈಗ ಒಂದು ಇಪ್ಪತ್ತ ಐದು ವರ್ಷದ ನಂತರ ನಾವು ತಿರುಗಿ ನೋಡಿದಾಗ ಸಾಕಷ್ಟು ಕನ್ನಡದಲ್ಲಿ ಪುಸ್ತಕಗಳು ಬಂದಿದೆ ಸಮಾಜ ಕಾರ್ಯದಲ್ಲಿ. ಆದ್ರೂ ಇನ್ನೂ ಕೊರತೆ ಹೆಚ್ಚಾಗಿದೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಸಮಾಜ ಕಾರ್ಯ ಅನ್ನೋ ಒಂದು ನೋಬಲ್ ಪ್ರೊಫೆಷನ್ ಅಂತ ಹೇಳ್ತೀವಿ. ಈ ಒಂದು ನೋಬಲ್ ಪ್ರೊಫೆಷನ್ ನಾವು ತಂದಿದ್ದು ಹೊರದೇಶದಿಂದ ತಂದ್ವಿ ನಾವು. ಈಗೂ ಸಹ ನಾವು ಹೊರದೇಶದ ಪುಸ್ತಕಗಳ ಮೇಲೆ ಆಧಾರವಾಗಿದ್ದೀವಿ. ಸೊ ನಮ್ಮದೇ ಆದ ಒಂದು ಪುಸ್ತಕಗಳು ನಮ್ಮಲ್ಲಿ ಹೆಚ್ಚು ಕೊರತೆ ಇದೆ. ಇದು ಕನ್ನಡದಲ್ಲೇ ಅಲ್ಲ, ಆಂಗ್ಲ ಭಾಷೆಯಲ್ಲೂ ಕೂಡ ಈ ಕೊರತೆ ನಾವು ಹೆಚ್ಚಾಗಿ ಕಾಣ್ತಾ ಇದ್ದೀವಿ. ಸಾಕಷ್ಟು ನಾವು ಸಮಾಜ ಕಾರ್ಯದ ಮಾಡೆಲ್ಸ್ ಅಂತ ಹೇಳ್ತೀವಿ ಅಥವಾ ಒಂದು ಇಂಟರ್ವೆನ್ಷನ್ ಪ್ರೋಗ್ರಾಮ್ಸ್ ಅಂತ ಏನಂತ ಕರಿತೀವೋ, ಈ ಒಂದು ಕಾರ್ಯಕ್ರಮಗಳೆಲ್ಲ ಮಾಡಿರುವಂತಹದ್ದು ಹೊರದೇಶದಲ್ಲಿ ಮಾಡ್ತಿರುವಂತಹದ್ದು. ಸೊ ಅದನ್ನ ನಾವು ಹೊರದೇಶದಿಂದ ತಗೊಂಡ್ಬಂದು ನಮ್ಮ ಒಂದು ಪರಿಸರಕ್ಕೆ ಅಥವಾ ನಮ್ಮ ಒಂದು ಸಂಸ್ಕೃತಿಗೆ ನಾವು ಅಳವಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಸೊ ಕೆಲವು ಟೈಮ್ ಇದು ಒಳ್ಳೇದು ಆಗ್ತಾ ಇದೆ. ಸೊ ಕೆಲವು ಟೈಮ್ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂಗೆ ನಾವು ಯಾವ್ದಾದ್ರು ಒಂದು ಮಾಡೆಲ್ಸ್ ಆಗ್ಲಿ, ಇಂಟರ್ವೆನ್ಷನ್ ಪ್ರೋಗ್ರಾಮ್ಸ್ ಆಗ್ಲಿ, ಸೊ ಅಂತದನ್ನ ನಾವು ಒಂದು ಡೆವಲಪ್ ಮಾಡಿದ್ರೆ ಸೊ ಆ ಒಂದು ಕಾರ್ಯಕ್ರಮಗಳು ಹೆಚ್ಚಾಗಿ ನಮ್ಮ ಸಂಸ್ಕೃತಿಗೆ ಅಥವಾ ನಮ್ಮ ಜನಕ್ಕೆ ಸೇರುವಂತದ್ದಾಗಿದೆ. ಸೊ ಇದು ಸಾಕಷ್ಟು ಜವಾಬ್ದಾರಿ ನಮ್ಮ ಸಮಾಜ ಕಾರ್ಯಕರ್ತರ ಮೇಲಿದೆ. ನಾವು ಬೇರೆಯವ್ರ ಮೇಲೆ ಜವಾಬ್ದಾರಿ ಹೊರಿಸೋದಕ್ಕಿಂತ ನಾವೇ ಜವಾಬ್ದಾರಿ ಹೊರಿಸ್ಕೊಂಡು ಸೊ ನಮ್ಮ ಸಂಸ್ಕೃತಿಗೆ ಬೇಕಾಗಿರುವಂತಹ ಸಮಾಜ ಕಾರ್ಯದ ವಿಧಾನಗಳ ಬಗ್ಗೆ ನಾವು ಕೆಲಸ ಮಾಡಬೇಕಾಗಿ ಅಂತ ನಾನು ಕೋರ್ತೀನಿ. ಸೊ ಈ ಒಂದು ನಿಟ್ಟಿನಲ್ಲಿ ಈ ನಮ್ಮ ಮೂರು ಜನ ಲೇಖಕರು ಇವತ್ತು ಮೂರು ಪುಸ್ತಕಗಳು ಬಿಡುಗಡೆ ಆಗಿದೆ, ಲೋಕಾರ್ಪಣೆ ಆಗಿದೆ. ಸೊ ಲೋಕಾರ್ಪಣೆ ಆಗಿದ್ದ ಪುಸ್ತಕಗಳಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮಾಡಿ ನಮಗೆ ಬೇಕಾಗಿರುವಂತಹ ಅಥವಾ ನಮ್ಮ ಪರಿಸರಕ್ಕೆ ಬೇಕಾ ಬೇಕಾಗಿರುವಂತಹ ಅಥವಾ ನಮ್ಮ ಸಮಾಜಕ್ಕೆ ಬೇಕಾಗಿರುವಂತಹ ಸಮಾಜ ಕಾರ್ಯದ ವಿಧಾನಗಳು ಯಾವ ರೀತಿ ನಾವು ಉಪಯೋಗಿಸ್ಕೊಳ್ಬಹುದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಈಗ ಈ ಪುಸ್ತಕ ಮನೋವೈದ್ಯಕೀಯ ಸಮಾಜ ಕಾರ್ಯ. ಸೊ ನಮ್ಮ ಮನೋವೈದ್ಯಕೀಯ ಸಮಾಜ ಕಾರ್ಯ ವಿಭಾಗದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಐವತ್ತು ವರ್ಷ ಆಯ್ತು ನಮ್ಮ ಮನೋವೈದ್ಯಕೀಯ ಸಮಾಜ ಕಾರ್ಯ ನಿಮ್ಹಾನ್ಸ್ ಅಲ್ಲಿ ಬಂದು ಐವತ್ತೆರಡು ವರ್ಷ ಆಯ್ತು ಈ ಈ ಒಂದು ಇದಕ್ಕೆ.
ಈಗಲೂ ಸಹ ನಾವು ಇಂತಹ ಒಂದು ಪ್ರಯತ್ನ ಮಾಡಲಿಲ್ಲ. ಸೊ ನಮ್ಮ ನಿಮ್ಹಾನ್ಸ್ ಅಲ್ಲಿ ಇಂತಹ ಒಂದು ಪ್ರಯತ್ನ ನಾವು ಮಾಡಲಿಲ್ಲ. ನಾವು ಸಣ್ಣ ಪುಟ್ಟ ಪ್ರಯತ್ನಗಳು ಮಾಡ್ತಾ ಇದೀವಿ ಹೊರತು ಮನೋವೈದ್ಯಕೀಯ ಸಮಾಜ ಕಾರ್ಯ ಅನ್ನೋ ಒಂದು ಪುಸ್ತಕವನ್ನು ನಾವು ಹೊರತಂದಿಲ್ಲ. ನಾವು hand book of psychiatric social work ಅಂತ ತಂದಿದೀವಿ ನಾವು. ಆದ್ರೆ ಇದು ಪ್ರತ್ಯೇಕವಾಗಿ ಮನೋವೈದ್ಯಕೀಯ ಸಮಾಜ ಕಾರ್ಯಕ್ಕೆ ಅಂತ ಮಾಡಿದ್ದಾರೆ. ಸೊ ಅದಕ್ಕೆ ನಾನು ಅವರನ್ನ ಅಭಿನಂದನೆ ಪಡಿಸ್ ಇಷ್ಟಪಡ್ತೀನಿ. ಈ ಪುಸ್ತಕದ ಲೇಖಕರಾದ ಲೋಕೇಶ್ ಎಂ ಯು ಅವರು ನನಗೆ ಈಗ ಒಂದು ಹತ್ತು ವರ್ಷದಿಂದ ಪರಿಚಯ. ಸೊ ಅವರು ಎರಡ್ ಸಾವಿರದ ಹತ್ತರಲ್ಲಿ ಅಪಾಯಿಂಟ್ ಆದ್ರು, ನಾನು ಎರಡ್ ಸಾವಿರದ ಹತ್ತರಲ್ಲಿ ಅಪಾಯಿಂಟ್ ಆದೆ. ಸೊ ನಾನು ನಿಮ್ಹಾನ್ಸ್ ಅಲ್ಲಿ ಅಪಾಯಿಂಟ್ ಆದೆ, ಅವರು ತುಮಕೂರು ಯೂನಿವರ್ಸಿಟಿಯಲ್ಲಿ ಅಪಾಯಿಂಟ್ ಆದ್ರು. ಫಸ್ಟ್ ಭೇಟಿ ಆಗಿರೋದು ಎಲ್ಲಿ ಅಂದ್ರೆ ಒಂದು ಪರೀಕ್ಷಾ ಮಂಡಳಿಯಲ್ಲಿ ಭೇಟಿಯಾದ್ವಿ. ಮಂಗಳೂರಲ್ಲಿ ಒಂದು ಪರೀಕ್ಷಾ ಮಂಡಳಿಯಲ್ಲಿ ಇಬ್ಬರು ಮೆಂಬರ್ಸ್ ಆಗಿದ್ವಿ, ಆಗ ನಾವು ಪರಿಚಯ ಆಗಿದ್ದು. ಸೊ ಲೋಕೇಶ್ ಅವರು ನೋಡಿದಾಗ ಅವ್ರ ಕೆರಿಯರ್ ಹೆಂಗಿತ್ತು ಅಂತ ನೋಡಿದಾಗ, ಸೊ ಇವರು ಎಂ ಎಸ್ ಡಬ್ಲ್ಯೂ ಸ್ನಾತಕೋತ್ತರ ಪದವಿಯನ್ನು ಮೈಸೂರು ಯೂನಿವರ್ಸಿಟಿಯಲ್ಲಿ, ನಂತರ ಡಾಕ್ಟರೇಟ್ ಪದವಿಯನ್ನು ಮೈಸೂರು ಯೂನಿವರ್ಸಿಟಿಯಲ್ಲಿ ಪಡೆದಿದ್ದಾರೆ. ಸೊ ನಂತರ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕರಾಗಿ, ಅತಿಥಿ ಉಪನ್ಯಾಸಕರಾಗಿ ಕೆಲವೊಂದು ಕಾಲ ಸೇವೆ ಸಲ್ಲಿಸಿ, ನಂತರ ಎಸ್ ಡಿ ಎಂ ಮಹಾವಿದ್ಯಾಲಯದಲ್ಲಿ ಕೆಲವೊಂದು ವರ್ಷಗಳ ಕಾಲ ಉಪನ್ಯಾಸಕರಾಗಿದ್ದಾರೆ. ಸೊ ನಂತರ ಇವರು ಎರಡ್ ಸಾವಿರದ ಹತ್ತರಲ್ಲಿ ತುಮಕೂರು ಯೂನಿವರ್ಸಿಟಿಯಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿ, ಸೊ ನಂತರ ಈಗ ಸಹ ಪ್ರಾಧ್ಯಾಪಕರಾಗಿ ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ಇದ್ದಾರೆ. ಸೊ ಇವ್ರ ಬಗ್ಗೆ ನಾವು ಹೆಚ್ಚು ತಿಳ್ಕೊಳ್ಬೇಕಂತ ಹೇಳಿದ್ರೆ, ಇವರು ಅರವತ್ತಕ್ಕೂ ಹೆಚ್ಚು ಪ್ರಬಂಧಗಳನ್ನು ಬರೆದಿದ್ದಾರೆ. ಸೊ ಇದು ನಾವು ಅಕಾಡೆಮಿಷಿಯನ್ಸ್ ಆಗಿದ್ದಾಗ ಇವೆಲ್ಲ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ಎಷ್ಟು ಅವರು ಆರ್ಟಿಕಲ್ಸ್ ಪಬ್ಲಿಷ್ ಮಾಡಿದ್ರು, ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಸ್ ಅಕಾಡೆಮಿಷಿಯನ್. ಮತ್ತೆ ಒಂದು ಆರು ಗ್ರಂಥಗಳನ್ನು ಬರೆದಿದ್ದಾರೆ. ಸೊ ನಂತರ ಸಾಕಷ್ಟು ಇವರಿಗೆ ಆ, ಪ್ರಶಸ್ತಿಗಳು ಕೂಡ ಬಂದಿದೆ. ಸೊ ಕೆಲವೊಂದು ಪ್ರಶಸ್ತಿ ಪ್ರಶಸ್ತಿ ಹೆಸರು ಹೇಳ್ಬೇಕಂದ್ರೆ ಸಾವಿತ್ರಿ ಬಾ ಫೂಲೆ ರಾಜ್ಯ ಪ್ರಶಸ್ತಿ, ಬಸವಶ್ರೀ ರಾಜ್ಯ ಪ್ರಶಸ್ತಿ ಹಾಗೂ ಪ್ರತಿಷ್ಠಿತ ಭಾರತ ಸೇವಾ ರತ್ನ ರಾಷ್ಟ್ರ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವರಿಗೆ ಬಂದಿದೆ. ಮತ್ತೆ ಇವ್ರ ಜೊತೆ ಇನ್ನೊಬ್ಬರು ಈ ಒಂದು ಪುಸ್ತಕದ ಲೇಖಕರಾಗಿದ್ದಾರೆ, ಶ್ರೀಮತಿ ಪವಿತ್ರ ಎ ವಿ ಅಂತ. ಸೊ ಇವರು ಲೋಕೇಶ್ ಅವರ student. So S D M ಕಾಲೇಜಿನಲ್ಲಿ ಇವರು ಉಪನ್ಯಾಸಕರಾಗಿದ್ದಾಗ ಅವರು ಸ್ಟೂಡೆಂಟ್ ಆಗಿದ್ರು ಅನ್ಸುತ್ತೆ. ಸೊ ನಂತರ ಇವರು ಈಗ ಡಾಕ್ಟರೇಟ್ ಒಂದು ಅಧ್ಯಯನವನ್ನು ಲೋಕೇಶ್ ಅವರ ಕೆಳಗೆ ಮಾಡ್ತಾ ಇದ್ದಾರೆ. ಸೊ ಇವರು ಒಂದು ಮುಖ್ಯವಾಗಿ ಇವರ ಕೊಡುಗೆ ಏನಂತ ಹೇಳಿದ್ರೆ, ಸೌಖ್ಯ ನಮ್ಮ ನಡೆ ಮಾನಸಿಕ ಆರೋಗ್ಯ ಕಡೆ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ, ಸಮುದಾಯ ಆಧಾರಿತ ಕಾರ್ಯಕ್ರಮವನ್ನ ಇವರು ಮಾಡ್ತಾ ಇದ್ದಾರೆ. ಸೊ ಇದರಿಂದ ಇವರು ಸಮುದಾಯದಲ್ಲಿ ಯಾವ ರೀತಿ ಮಾನಸಿಕ ಆರೋಗ್ಯ ಬಗ್ಗೆ ನಾವು ಅರಿವು ಮೂಡಿಸಬಹುದು ಅನ್ನೋದೊಂದು ಕಾರ್ಯಕ್ರಮಗಳು ಹೆಚ್ಚಾಗಿ ಇವರು ಮಾಡ್ತಾ ಇದ್ದಾರೆ. ಈಗ ಈ ಪುಸ್ತಕದ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ, ಸೊ ಈ ಪುಸ್ತಕದಲ್ಲಿ ಆರು ಅಧ್ಯಾಯಗಳಿದೆ. ಸೊ ಮೊದಲನೇ ಅಧ್ಯಾಯದಲ್ಲಿ ಸೊ ಇವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಮಾನಸಿಕ, ದೈಹಿಕ ಹಾಗೂ ಸಾಮಾಜಿಕ ಆರೋಗ್ಯ ಅತ್ಯಗತ್ಯವಿದೆ ಎಂದು ಲೇಖಕರ ಅಭಿಪ್ರಾಯ ಪಟ್ಟಿದ್ದಾರೆ. ಸೊ ಒಂದು ಒಳ್ಳೇದು ನನ್ಗೆ ಅನ್ಸಿದ್ದು ಅಂತ ಹೇಳಿದ್ರೆ, ಈ ಪುಸ್ತಕದಲ್ಲಿ ಮಾನಸಿಕ ಕಾಯಿಲೆ ಅಂದ್ರೆ ಏನು, ಮಾನಸಿಕ ಆರೋಗ್ಯ ಅಂದ್ರೆ ಏನು ಅಂತ ವ್ಯತ್ಯಾಸ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಾವು ಮಾನಸಿಕ ಅಂದಿದ ತಕ್ಷಣ ಹುಚ್ಚು ಕಾಯಿಲೆ ಅಂತ ಹೇಳ್ಕೊಡ್ತೀವಿ ನಾವು. ಸೊ ಆಡು ಭಾಷೆಯಲ್ಲಿ ಮಾನಸಿಕ ಅಂದಿದ ತಕ್ಷಣ ಹುಚ್ಚು ಕಾಯಿಲೆ ಅಂತ. ಸೊ ಕಾಯಿಲೆ ಅಂತಾನೆ ಹೇಳ್ತೀವಿ ಹೊರತು ಮಾನಸಿಕ ಆರೋಗ್ಯ ನಮ್ಗೆಲ್ಲರಿಗೂ ಸಂಬಂಧಪಟ್ಟಿರುವಂತದ್ದು. ನಾವು ಆರೋಗ್ಯನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಕೊಳ್ಬೇಕು ಅನ್ನೋದು ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಲಿಕ್ಕೆ ಹೋಗಲ್ಲ. ನಾವು ಕಾಯಿಲೆ, ಹುಚ್ಚು ಕಾಯಿಲೆ, ಹುಚ್ಚು ಆಸ್ಪತ್ರೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ಇದನ್ನ ತುಂಬಾ ಚೆನ್ನಾಗಿ ಲೇಖಕರು ಆ ಡಿಫ್ರೆನ್ಶಿಯೇಟ್ ಮಾಡಿದ್ದಾರೆ. ಆರೋಗ್ಯ ಅಂದ್ರೆ ಏನು ಮತ್ತೆ ಕಾಯಿಲೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಇದರಲ್ಲಿ. ಸೊ ಇವರು ವಿಶ್ವಸಂಸ್ಥೆಯ ಒಂದು ಡೆಫಿನೇಷನ್ ಕೂಡ ಹೇಳಿದ್ದಾರೆ. ಅದ್ರ ಪ್ರಕಾರ ಆರೋಗ್ಯ ಕೇವಲ ಕಾಯಿಲೆ ಅಥವಾ ದೌರ್ಬಲ್ಯದ ಅನುಪಸ್ಥಿತಿ ಎಂದು ಪರಿಗಣಿಸಿ ಗಣಿಸದೆ ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ಸಂಪೂರ್ಣ ಸ್ಥಿರತೆ ಹೊಂದುವುದು ಎಂದು ಹೇಳಿದ್ದಾರೆ. ಸೊ ನಮ್ಗೆಲ್ಲರಿಗೂ ಮಾನಸಿಕವಾಗ್ಲಿ ಆಗ್ಲಿ, ಸಾಮಾಜಿಕವಾಗ್ಲಾಗ್ಲಿ ಅಥವಾ ದೈಹಿಕವಾಗ್ಲಿ ನಾವು ಸ್ಥಿರತೆಯನ್ನು ಕಾಣ್ಬೇಕು. ಸೊ ಯಾವುದೇ ಒಂದು ಸಮಸ್ಯೆಗಳು ನಮಗೆ ಬಂದಾಗ ಅದನ್ನ ಎದುರು ನಿಂತು ಆ ಸಮಸ್ಯೆಗಳಿಂದ ಹೊರಗಡೆ ಬರುವಂತ ಒಂದು ಸಾಮರ್ಥ್ಯನ ನಾವು ಕಲ್ಪಿಸ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದೇ ಮಾನಸಿಕ ಆರೋಗ್ಯ ಅನ್ನೋದು. ಸೊ ಮಾನಸಿಕ ಆರೋಗ್ಯಕ್ಕೂ ಕಾಯಿಲೆಗೂ ತುಂಬಾ ವ್ಯತ್ಯಾಸ ಇದೆ. ಸೊ ನಾವು ಕಾಯಿಲೆ ಅಂತ ಅದನ್ನ ಪರಿಗಣಿಸೋದು ಬೇಡ. ಸೊ ನಾವೆಲ್ಲರಿಗೂ ಆರೋಗ್ಯ ಇದೆ, ಸೊ ಆರೋಗ್ಯನ ನಾವು ಅಭಿವೃದ್ಧಿ ಪಡಿಸ್ಕೊಳ್ಳೋಣ. ಸೊ ಇನ್ನೊಂದು ಮಾತು ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಆರೋಗ್ಯ ಅಂತ ಹೇಳಿದ್ರೆ ಬರೀ ಕಾಯಿಲೆ ಅಂತಲ್ಲ. ಸಾಮಾನ್ಯ ನಾವು ಆರೋಗ್ಯ ಅಂದಿದ ತಕ್ಷಣ ನನ್ ಕಾಯಿಲೆ ಇದ್ರೆ ನಾನು ಆರೋಗ್ಯವಂತ ಅಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಈಗ ಡಯಾಬಿಟಿಸ್ ಆಗ್ಲಿ, ಸಕ್ಕರೆ ಕಾಯಿಲೆ ಅಥವಾ ಬಿ ಪಿ ಇದು ಕಾಮನ್ ಆಗ್ಬಿಟ್ಟಿದೆ ಇಂಡಿಯಾದಲ್ಲಿ, ತುಂಬಾ ಜನಕ್ಕೆ ಇದೆ. ಸೊ ಆ ಕಾಯಿಲೆ ಬಂತು ಅಂತ ಹೇಳಿದ ತಕ್ಷಣ ಅವರು ಅನಾರೋಗ್ಯವಂತರು ಅಂತಲ್ಲ. ಸೊ ಅವರು ಕೂಡ ಆರೋಗ್ಯವಂತರೇ. ಕಾಯಿಲೆಗಳು ಇದ್ರೂ ಕೂಡ ಕಾಯಿಲೆನ ಯಾವ ರೀತಿ ನಾವು ಕಂಟ್ರೋಲ್ ಮಾಡಬಹುದು ಅಥವಾ ಯಾವ ರೀತಿ ನಾವು ನಮ್ಮ ಮುಂದಿನ ಕೆಲಸಗಳು ಅಥವಾ ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಜವಾಬ್ದಾರಿಗಳನ್ನ ಯಾವ ರೀತಿ ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋದು ಆರೋಗ್ಯಕ್ಕೆ ಸಂಬಂಧಪಟ್ಟಿರೋದು ಅಂತ ಲೇಖಕರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿ ಆ ಲೇಖಕರು ಮಾನಸಿಕ ಆರೋಗ್ಯದ ಗುಣಲಕ್ಷಣಗಳು ಏನಂತ ಹೇಳಿದಾರೆ ಅಂದ್ರೆ, ಮಾನಸಿಕ ಸಮತೋಲನ ಮತ್ತು ಹೊಂದಾಣಿಕೆ ಆಗುವುದು, ಮಾನಸಿಕ ಹಾಗೂ ಸಾಮಾಜಿಕ ಸಾಮರಸ್ಯ ಮತ್ತು ಐಕ್ಯತೆ, ಜೀವನ ಗುಣಮಟ್ಟ ಮತ್ತು ಸಾಮಾನ್ಯ ಯೋಗಕ್ಷೇಮ, ಸ್ವಯಂ ವಿಸ್ತರೀಕರಣ ಹಾಗೂ ಬೆಳವಣಿಗೆ, ಪರಿಣಾಮಕಾರಿ ವೈಯಕ್ತಿಕ ಹೊಂದಾಣಿಕೆ, ವ್ಯಕ್ತಿ, ಗುಂಪು ಮತ್ತು ಸಮುದಾಯದ ಪರಸ್ಪರ ಪ್ರಭಾವಗಳು, ಇವೆಲ್ಲ ಮಾನಸಿಕ ಆರೋಗ್ಯ ಅಂತ ಹೇಳಿದರೆ ಇಲ್ಲಿ ಯಾವುದೇ ಒಂದು ಅಂಶದಲ್ಲಿ ಕಾಯಿಲೆ ಅನ್ನೋದನ್ನ ತಂದಿಲ್ಲ ಇವರು. ಸೊ ಎಲ್ಲ ಇದು ನಮ್ಗೆ ಬೇಕಾಗಿರುವಂತದ್ದು. ನಾವು ಸಮಾಜದಲ್ಲಿ ನಾವು ಒಂದು ಒಳ್ಳೆ ಜೀವನ ಮಾಡ್ಬೇಕಂತ ಹೇಳಿದ್ರೆ ಇವೆಲ್ಲ ಕೌಶಲ್ಯಗಳು ನಮ್ಗೆ ಬೇಕಾಗಿದೆ. ಈ ಎಲ್ಲ ಕೌಶಲ್ಯಗಳು ನಮ್ಮಲ್ಲಿ ಇದೆ, ಅದನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಕೊಳ್ಬಹುದು ಅಂತ ಲೇಖಕರು ತುಂಬಾ ಚೆನ್ನಾಗಿ ಇದು ಹೇಳ್ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತೆ ಎರಡನೇ ಅಧ್ಯಾಯದಲ್ಲಿ ನಾವು ನೋಡಿದಾಗ ಲೇಖಕರು ಕೆಲವೊಂದು ಮಾನಸಿಕ ಕಾಯಿಲೆಗಳ ಬಗ್ಗೆ ಇರುವ ಸತ್ಯ ಮತ್ತು ಅಪನಂಬಿಕೆಗಳು ಏನೇನಿದೆ ನಮ್ಮಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಸಾಮಾನ್ಯವಾಗಿ ನಮ್ಮಲ್ಲಿರೋದು ಅಪನಂಬಿಕೆಗಳು ಏನಂತ ಹೇಳಿದ್ರೆ, ಅಮಾವಾಸ್ಯೆ ಅಥವಾ ಪೌರ್ಣಿಮೆ ಬಂದಾಗ ಈ ಕಾಯಿಲೆಗಳು ಹೆಚ್ಚಾಗತ್ತೆ, ಹುಚ್ಚುತನ ಹೆಚ್ಚಾಗತ್ತೆ, ಅಥವಾ ಫಿಟ್ಸ್ ಬರ್ತಾ ಇದ್ರೆ ಆ ಟೈಮ್ ಅಲ್ಲಿ ಹೆಚ್ಚಾಗಿ ಫಿಟ್ಸ್ ಬರುತ್ತೆ ಅನ್ನೋದು ನಂಬ್ತಾರೆ. ಸೊ ಇದು ನಾವು ಯಾಕೆ ಈ ರೀತಿ ನಮ್ಗೆ ನಂಬಿಕೆಗಳು ಬಂತು ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದಾಗ ನಮ್ಗೆ ಏನ್ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಈಗಲೂ ಕೂಡ ಕೆಲವೊಬ್ರು ನಾರ್ತ್ ಕರ್ನಾಟಕದಿಂದ ಬಂದಿದ್ದೀರಾ ನೀವು. ನಾರ್ತ್ ಕರ್ನಾಟಕ ಅವರು ಸ್ವಸಹಾಯ ಸಂಘದ ಮೀಟಿಂಗ್ಗಳು ಮಾಡ್ತಾರೆ, ಸೆಲ್ಫ್ ಹೆಲ್ಪ್ ಗ್ರೂಪ್ ಮೀಟಿಂಗ್ಗಳು. ಸೊ ಅವರು ಯಾವ ರೀತಿ ಮಾಡ್ತಾರೆ ಅಂದ್ರೆ, ಒಂದು ಅಮಾವಾಸ್ಯೆ ಹಿಂದಿನ ದಿನ ಮಾಡ್ತಾರೆ ಮೀಟಿಂಗ್. ಈ ಕ್ಯಾಲೆಂಡರ್ ಅನ್ನೋದು ನಮ್ಗೆ ಬ್ರಿಟಿಷ್ ಅವರು ತಂದು ಕೊಟ್ಟಿರುವಂತದ್ದು. ಈ ಒಂದು ನೂರು ವರ್ಷದಿಂದ ನಮ್ಗೆ ಕ್ಯಾಲೆಂಡರ್ ಇದೆ. ನಮ್ಮ ಹಿಂದೂಗಳ ಪ್ರಕಾರ ನಮ್ಮ ಕ್ಯಾಲೆಂಡರ್ ಅಮಾವಾಸ್ಯೆ ಪೌರ್ಣಿಮೆನ ನಮ್ಮ ಕ್ಯಾಲೆಂಡರ್. ಸೊ ಈಗಲೂ ಸಹ ಕೆಲವೊಂದು ಹಳ್ಳಿಗಳಲ್ಲಿ ಅವರ ಮೀಟಿಂಗ್ಗಳು ಮಾಡುವಂತದ್ದು ಅಮಾವಾಸ್ಯೆಗೆ ಒಂದು ದಿನ ಹಿಂದೆ ಅಥವಾ ಒಂದು ದಿನ ನಂತರ ಮಾಡುವಂತದ್ದು. ಸೊ ಆದ್ರಿಂದ ಆ ಇವ್ರಿಗೆ ಯಾವ ಕಾಯಿಲೆ ಬಂತು ಅಂತ ಹೇಳಿದಾಗ ಆ ದಿನಗಳನ್ನ ಜ್ಞಾಪಕ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅವಾಗ ಏನ್ ಹೇಳ್ತಾ ಇದ್ರು, ಅಮಾವಾಸ್ಯೆ ಹತ್ತತ್ರ ಬರ್ತಾ ಇತ್ತು ಅಥವಾ ಪೌರ್ಣಮಿ ಹತ್ತತ್ರ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಸೊ ಕಾಲಕ್ರಮೇಣ ಏನಾಯ್ತು, ಇದು ಅಮಾವಾಸ್ಯೆ ಪೌರ್ಣಮಿ ಅಂತ ಹೇಳಿದ್ರೆ ಮಾನಸಿಕ ಕಾಯಿಲೆ ಹೆಚ್ಚಾಗತ್ತೆ ಅನ್ನೋದು ಬಂತು. ಇನ್ನೊಂದು ಅಪನಂಬಿಕೆ ಇದೆ, ಮದುವೆ ಮಾಡಿದ್ರೆ ಹುಚ್ಚು ಕಾಯಿಲೆ ಹೋಗುತ್ತೆ ಅಂತ. ಮದುವೆಗೂ ಹುಚ್ಚು ಕಾಯಿಲೆಗೂ ಏನು ಸಂಬಂಧ ಇಲ್ಲ. ಸೊ ಮುಖ್ಯವಾಗಿ ಕಾರಣ ಏನಂತ ಹೇಳಿದ್ರೆ, ಪೋಷಕರು ಮದುವೆ ಮಾಡಿದಾಗ ಆ ಜವಾಬ್ದಾರಿನ ಬೇರೆಯವರಿಗೆ ನಾವು ಕೊಟ್ಟು ನಾವು ಈ ಪ್ರಪಂಚದಿಂದ ಹೊರಗಡೆ ಹೋಗ್ಬೋದು ಅನ್ನೋದು ಅವರ ಅಭಿಪ್ರಾಯ. ಆದ್ರಿಂದ ಈ ಕಾಲಕ್ರಮೇಣವಾಗಿ ಮದುವೆ ಮಾಡಿದ್ರೆ ಹುಚ್ಚು ಹೋಗುತ್ತೆ ಅಂತ ಹೇಳ್ಬಿಟ್ಟು ಬಂತು. ಸೊ ಈ ತರ ತುಂಬಾ ಒಂದು ಹತ್ತು ಅಪನಂಬಿಕೆಗಳು ಏನೇನಿತ್ತೋ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಇವರು ಲೇಖಕರು. ಮತ್ತೆ ಸಮುದಾಯ ಮಾನಸಿಕ ಆರೋಗ್ಯ ಅಂದ್ರೆ ಏನು, ಸೊ ನಮ್ಗೆ ಸಮುದಾಯ ಮಾನಸಿಕ ಆರೋಗ್ಯ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಕೂಡ ಚೆನ್ನಾಗಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಮನೋ ಸಮ ವೈದ್ಯಕೀಯ ಸಮಾಜ ಕಾರ್ಯಕರ್ತರು ಏನೇನ್ ಕೆಲಸ ಮಾಡಬಹುದು, ಅವ್ರಿಗೆ ಏನೇನ್ ಕೌಶಲ್ಯಗಳು ಬೇಕು ಅನ್ನೋದು ಕೂಡ ತುಂಬಾ ಚೆನ್ನಾಗಿ ಈ ಪುಸ್ತಕದಲ್ಲಿ ಅವರು ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಮನೋ ವೈದ್ಯಕೀಯ ಮನೋ ಅಂದ್ರೆ ಮೆಂಟಲ್ ಇಲ್ನೆಸ್, ಮಾನಸಿಕ ಕಾಯಿಲೆಗಳು ವಿಧಾನಗಳು ಯಾವ್ದಾವ್ದು ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ತೀವ್ರತರ ಮಾನಸಿಕ ಕಾಯಿಲೆ ಮತ್ತು ಅಲ್ಪ ಮಟ್ಟದ ಮಾನಸಿಕ ಕಾಯಿಲೆಗಳು. ಸೊ ತೀವ್ರತರ ಮಾನಸಿಕ ಕಾಯಿಲೆ ನಾವು ನಮ್ಮ ದೇಶದಲ್ಲಿ ಶೇಕಡ ನೋಡಿದ್ರೆ ಒಂದು ಪರ್ಸೆಂಟ್ ಅಷ್ಟಿದೆ. ಸೊ ಶೇಕಡ ಒಂದರಷ್ಟು ಜನ ಜನಸಂಖ್ಯೆಯಲ್ಲಿ ಈ ಕಾಯಿಲೆಯನ್ನ ನಾವು ನೋಡ್ಬೋದು. ಈಗ ಶೇಕಡ ಒಂದರಷ್ಟು ಅಂತ ನೋಡಿದಾಗ ಸೊ ನಮ್ಮ ಒಂದು ಪಾಪ್ಯುಲೇಷನ್ ಲೆಕ್ಕ ಹಾಕಿದ್ರೆ ಸೊ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನಕ್ಕೆ ತೀವ್ರತರ ಮಾನಸಿಕ ಕಾಯಿಲೆಗಳಿದೆ ನಮ್ಮ ದೇಶದಲ್ಲಿ. ಈಗ ಅಲ್ಪ ಮಟ್ಟದ ಮಾನಸಿಕ ಕಾಯಿಲೆ ಅಂತ ನೋಡಿದಾಗ ಅದು ಫೈವ್ ಟು ಫಿಫ್ಟೀನ್ ಪರ್ಸೆಂಟ್ ಅಂತ ಹೇಳ್ತಾರೆ. ಸೊ ಸಾಕಷ್ಟು ಅಧ್ಯಯನಗಳು ಮಾಡಿದ್ದಾರೆ. ಸೊ ನಿಮ್ಹಾನ್ಸ್ ಕೂಡ ಒಂದು ಅಧ್ಯಯನ ಮಾಡಿದ್ದಾರೆ. ಅಧ್ಯಯನ ಮಾಡಿರೋ ಪ್ರಕಾರ ಐದರಿಂದ ಹದಿನೈದರಷ್ಟು ಅಂತ ಹೇಳ್ತಾರೆ. ಸೊ ನಾವು ಇವಾಗ ಐದರಷ್ಟು ಅಂತ ಲೆಕ್ಕ ಹಾಕಿದ್ರು ಕೂಡ ನಮ್ಮಲ್ಲಿ ಆರು ಕೋಟಿ ಜನಕ್ಕೆ ಈ ಅಲ್ಪಮಟ್ಟದ ಮಾನಸಿಕ ಕಾಯಿಲೆಗಳಿದೆ. ಇದೊಂದು ಆರು ಕೋಟಿ, ಅದೊಂದು ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ, ಸೊ ಏಳು ಕೋಟಿ ಇಪ್ಪತ್ತು ಲಕ್ಷ ಜನಕ್ಕೆ ಮಾನಸಿಕ ಕಾಯಿಲೆ ನಮ್ಮ ದೇಶದಲ್ಲಿ ಇದೆ. ಆದ್ರೆ ಇದರ ಸಂಪನ್ಮೂಲಗಳು ಏನಿದೆ ಇದಕ್ಕೆ ಅಂತ ನಾವು ನೋಡಿದಾಗ ನಮ್ಮಲ್ಲಿ ನಲವತ್ತೆರಡು ಮೆಂಟಲ್ ಹಾಸ್ಪಿಟಲ್ಗಳಿದೆ. ಈ ನಲವತ್ತೆರಡು ಮೆಂಟಲ್ ಹಾಸ್ಪಿಟಲ್ಗಳಲ್ಲಿ ಮೂವತ್ತಾರು ಮೆಂಟಲ್ ಹಾಸ್ಪಿಟಲ್ ಸ್ವಾತಂತ್ರ್ಯ ಪೂರ್ವ ಆಗಿರುವಂತದ್ದು. ಸ್ವಾತಂತ್ರ್ಯ ಬಂದ ಮೇಲೆ ನಾವು ಕಟ್ಟಿರುವಂತದ್ದು ಬರೀ ಆರು ಮಾನಸಿಕ ಆಸ್ಪತ್ರೆಗಳು ಮಾತ್ರ. ಸೊ ಮಿಕ್ಕಿದ್ದೆಲ್ಲ ನಮ್ಮ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಬ್ರಿಟಿಷರು ಆ ಕಾಲದಲ್ಲಿ ಕಟ್ಟಿರುವಂತಹ ಆಸ್ಪತ್ರೆಗಳು ಹೆಚ್ಚಾಗಿ ನಮ್ಮಲ್ಲಿ ಇರುವಂತದ್ದು. ಈ ನಲವತ್ತ ಎರಡು ಮೆಂಟ ಮಾನಸಿಕ ಆಸ್ಪತ್ರೆಗಳಲ್ಲಿ ಹಾಸಿಗೆ ಇರೋದೇನಂತೇಳಿ ಇಪ್ಪತ್ತು ಸಾವಿರ ಅಷ್ಟು ಹಾಸಿಗೆ ಇದೆ ನಮ್ಗೆ. ಮತ್ತೆ ಈಗ ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆಯಲ್ಲೂ ಕೆಲವೊಂದು ಹತ್ತು ಬೆಡ್ ಅಂತ ಕೊಟ್ಟಿದ್ದಾರೆ. ಅದು ಲೆಕ್ಕ ಹಾಕಿದಾಗ ಒಂದು ಹತ್ತು ಸಾವಿರ ಹಾಸಿಗೆಗಳಿದೆ. ಮೆಡಿಕಲ್ ಕಾಲೇಜು ಎಲ್ಲ ಲೆಕ್ಕ ಹಾಕಿದ್ರು ಕೂಡ ನಮ್ಮ ದೇಶದಲ್ಲಿ ಇರುವಂತದ್ದು ಮೂವತ್ತು ಸಾವಿರಷ್ಟು ಹಾಸಿಗೆ ಇದೆ. ಆದ್ರೆ ನಾವು ನೋಡ್ಬೇಕಾಗಿರುವಂತದ್ದು ಏಳು ಕೋಟಿ ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಇದ್ರಲ್ಲಿ ನಾನು ಬುದ್ಧಿಮಾಂದ್ಯತೆ ಬಿಟ್ಬಿಟ್ಟಿದ್ದೀನಿ, ಮತ್ತೆ ಆರ್ಗ್ಯಾನಿಕ್ ಮೆಂಟಲ್ ಡಿಸಾರ್ಡರ್ ಅಂತೀವಿ, ಅದು ಬಿಟ್ಬಿಟ್ಟಿದ್ದೀನಿ. ಇವೆಲ್ಲ ಲೆಕ್ಕ ಹಾಕಿದ್ರು ಕೂಡ ನಮ್ಗೊಂದು ಹತ್ತು ಕೋಟಿ ಜನ ಅಷ್ಟು ಮಾನಸಿಕ ಸಮಸ್ಯೆ ಇರುವಂತವರು ನಮ್ಮ ದೇಶದಲ್ಲಿ ಸಿಗ್ತಾರೆ. ಸೊ ಇವರಿಗೆಲ್ಲ ನಮಗೆ ಸಂಪನ್ಮೂಲಗಳು ಇಲ್ವೇ ಇಲ್ಲ. ಸೊ ನಮ್ಮ ದೇಶದಲ್ಲಿ ಇರುವಂತದ್ದು ಹತ್ತು ಸಾವಿರ ಜನ ಇದ್ದಾರೆ. ಈ ಮಾನಸಿಕ ಅಸ್ವಸ್ಥರಿಗೆ ಚಿಕಿತ್ಸೆ ಕೊಡುವಂತವ್ರು ಹತ್ತು ಸಾವಿರ ಜನ. ಅದರಲ್ಲಿ ಸಮಾಜ ಕಾರ್ಯಕರ್ತರು ಎಷ್ಟಿದ್ದಾರೆ ಅಂತ ನೋಡಿದಾಗ ಮನೋವೈದ್ಯಕೀಯ ಸಮಾಜ ಕಾರ್ಯರು ಸಾವಿರ ಜನ ಇದ್ದಾರೆ. ಇಲ್ಲಿ ಮನೋವೈದ್ಯಕೀಯ ಸಮಾಜ ಕಾರ್ಯ ಎಲ್ಲ ಎಂ ಎಸ್ ಡಬ್ಲ್ಯೂಸ್ ಮನೋವೈದ್ಯಕೀಯ ಸಮಾಜ ಕಾರ್ಯಕರ್ತರ ಆಗ್ಬೋದಾ ಅನ್ನೋ ಒಂದು ಪ್ರಶ್ನೆ ಬಂದಾಗ ನಾನು ಇಲ್ಲ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ಕಾನೂನಿನ ಪ್ರಕಾರ ಮನೋವೈದ್ಯಕೀಯ ಸಮಾಜ ಕಾರ್ಯ ಅಂದಾಗ ಸ್ನಾತಕೋತ್ತರ ಪದವಿ ಇರಬೇಕು, ನಂತರ ಎರಡು ವರ್ಷ ಎಂ ಫಿಲ್ ಡಿಗ್ರಿ ಮಾಡಿರುವಂತವರೇ ಮನೋವೈದ್ಯಕೀಯ ಸಮಾಜ ಕಾರ್ಯಕರ್ತರು ಅಂತ ಕಾನೂನು ಹೇಳ್ತಾ ಇದೆ. ಸೊ ಅದ್ರ ಪ್ರಕಾರ ನಾವು ನೋಡಿದಾಗ ನಮ್ಮಲ್ಲಿರೋದು ಸಾವಿರ ಜನ ಅಷ್ಟೇ ದೇಶದಲ್ಲಿ. ಸೊ ನಾವು ಸಾವಿರ ಜನ ಒಂದು ರಿಸೋರ್ಸಸ್ ನ ಇಟ್ಕೊಂಡು ನಾವು ಏಳು ಕೋಟಿ ಅಥವಾ ಹತ್ತು ಕೋಟಿ ಜನ ನಮ್ಮ ಮುಂದೆ ಇದ್ದಾಗ ಕೆಲಸ ಕಾರ್ಯಗಳು ಮಾಡೋದು ತುಂಬಾ ಕಷ್ಟ ಆಗಿದೆ. ಆದ್ರಿಂದ ನಾವು ಸಮುದಾಯದಲ್ಲಿ ಈ ಕಾರ್ಯಕ್ರಮವನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಲೇಖಕರು ಹೇಳ್ಕೊಟ್ಟಿದ್ದಾರೆ. ಮತ್ತು ಸಮಾಜ ಈ ಮನೋವೈದ್ಯಕೀಯ ಸಮಾಜ ಕಾರ್ಯ ಬರೀ ಆಸ್ಪತ್ರೆಗಳಲ್ಲಿ ಮಾತ್ರ ಮಾಡೋದಲ್ಲ, ನಾವು ಸಮುದಾಯದಲ್ಲೂ ಕೂಡ ಇದನ್ನ ನಾವು ಕಾರ್ಯರೂಪಕ್ಕೆ ತರಬಹುದು. ಸೊ ನಾವು ಎಚ್ I V AIDS ಅಥವಾ ಅಂತ ಒಂದು ಸಂಸ್ಥೆಗಳು ಕೂಡ ಮನೋವೈದ್ಯಕೀಯ ಸಮಾಜ ಕಾರ್ಯವನ್ನು ತರಬಹುದು, ಅಥವಾ ಶಿಕ್ಷಣ ಮಟ್ಟದಲ್ಲಿ ಕೂಡ ಸಮಾಜ ವೈದ್ಯಕೀಯ ಸಮಾಜ ಕಾರ್ಯವನ್ನ ನಾವು ತರಬಹುದು ಅಂತ ನಾನಾ ರೀತಿಯಲ್ಲಿ ಯಾವ ರೀತಿ ನಾವು ಕೆಲಸ ಮಾಡಬಹುದು ಅಂತ ಲೇಖಕರು ತುಂಬಾ ಚೆನ್ನಾಗಿ ನಮ್ಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ಈ ಪುಸ್ತಕ ಇನ್ನೊಂದು ಅಧ್ಯಾಯ ಬರಬೇಕು.
ಭಾಗ ಒಂದಾಗಿದೆ. ಸೊ ಭಾಗ ಎರಡು, ಸೊ ಲೇಖಕರನ್ನ ಮತ್ತೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಭಾಗ ಎರಡನ್ನ ಬರಿಬೇಕು ನೀವು. ಸೊ ಭಾಗ ಎರಡರಲ್ಲಿ ನೀವು ಹೆಚ್ಚಾಗಿ ಈಗ ಬಂದಿರುವಂತಹ ಹೊಸ ಕಾನೂನುಗಳ ಬಗ್ಗೆ ಬರಿಬೇಕಾಗತ್ತೆ. ಸೊ ನೀವು ಸಾವಿರದ ಒಂಬೈನೂರ ಎಂಬತ್ತೇಳನ ಕಾನೂನು ಹಾಕಿದ್ದೀರಾ, ಆಗ ಇನ್ನೊಂದು ಹೊಸ ಕಾನೂನು ಬಂದಿದೆ ಎರಡ್ ಸಾವಿರದ ಹದಿನೇಳರಲ್ಲಿ. ಸೊ ಅದನ್ನು ಸ್ವಲ್ಪ ಅಪ್ಡೇಟ್ ಮಾಡ್ಬೇಕಾಗತ್ತೆ. ಮತ್ತೆ social work as a therapeutic profession ಅಂತ ನಾವು ಕಲ್ತಿದ್ದೀವಿ, ಆದ್ರೆ ಈಗ ರೂಢಿಯಲ್ಲಿ ಇಲ್ಲ. Social Work ತುಂಬಾ ವೆಲ್ಫೇರ್ ಇದ್ರಲ್ಲಿ ಹೋಗ್ತಾ ಇದೆ ಹೊರತು ಥೆರಪ್ಯೂಟಿಕ್ ಪ್ರೊಫೆಷನ್ ಅನ್ನೋದನ್ನ ಎಲ್ಲೋ ನಾವು ಮರ್ತಿದೀವಿ. ಸೊ ಅದನ್ನು ನೀವು ಹೆಚ್ಚಾಗಿ ಗಮನ ಕೊಟ್ಟು ಎರಡನೇ ಭಾಗದಲ್ಲಿ ನೀವು ತಂದ್ರೆ ಇದು ಹುಡುಗರಿಗೆ ಅಥವಾ ಓದಿಗರಿಗೆ ತುಂಬಾ ಉಪಯೋಗ ಆಗುತ್ತೆ. ಸೊ ಇಷ್ಟು ಹೇಳಿ ನನ್ನ ಮಾತುಗಳನ್ನ ಇಲ್ಲೇ ನಾನು ನಿಲ್ಲಿಸ್ತೀನಿ. ಸೊ ಎಲ್ಲ ಮೂರು ಜನ ಲೇಖಕರಿಗೂ ಅಭಿನಂದನೆ ನಾನು ಸಲ್ಲಿಸ್ತೀನಿ. ಸೊ ಇಂತಹ ಕೆಲಸಗಳು ಸಾಕಷ್ಟು ಮಾಡಬೇಕು. ಸೊ ನೀವು ಮಾಡೋದ್ರಿಂದ ಬೇರೆಯವ್ರಿಗೂ ಪ್ರೋತ್ಸಾಹ ಆಗುತ್ತೆ, ಬೇರೆಯವರು ಕೂಡ ಮುಂದೆ ಬಂದು ಇಂತಹ ಒಂದು ಪುಸ್ತಕಗಳನ್ನ ಬರೀತಾರೆ. ಸೊ ಇದರಿಂದಾನೇ ನಮ್ಮ ದೇಶದಲ್ಲಿ ನಾವು ಇಂಡಿಜಿನಿಯಸ್ ಲಿಟರೇಚರ್ ಅಂತ ಏನಂತ ಕರಿತೀವೋ ಅದನ್ನ ಡೆವಲಪ್ ಮಾಡ್ಲಿಕ್ಕಾಗುತ್ತೆ. ಸೊ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತೀನಿ, so give more importance to literature development ಅಂತ. Thank you all for giving me this opportunity. So Ramesh ಮತ್ತು Niruta Publication ಅವ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲೇ ನಿಲ್ಲಿಸ್ತೇನೆ. ಧನ್ಯವಾದಗಳು.